Yogeshwara operation ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ರು. ಜೆಡಿಎಸ್ ಶಾಸಕ ಜಿಟಿಡಿಯನ್ನು ಕರೆದಿದ್ ನಿಜ. ಶಾಸಕ ಯೋಗೇಶ್ವರ್ ಏನ್ ಹೇಳಿದ್ದಾರೋ ಗೊತ್ತಿಲ್ಲ. ಯೋಗೇಶ್ವರ ಆಪರೇಷನ್ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಇದು. ಸದ್ಯಕ್ಕೆ ನಾನು ಆಪರೇಷನ್ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಜೆಡಿಎಸ್ ಶಾಸಕ ಜಿಟಿಡಿಗೆ ನಾವು ಆಫರ್ ಮಾಡಿದ್ವಿ ಅಂತ ಡಿಕೆ ಶಿವಕುಮಾರ್ ಒಪ್ಕೊಂಡಿದ್ದಾರೆ. ಕಾಂಗ್ರೆಸ್ಗೆ ಬರುವ ಬಗ್ಗೆ ಯಾರೂ ಚರ್ಚೆ ಮಾಡಿಲ್ಲ, ಆದ್ರೆ ಜೆಡಿಎಸ್ ಶಾಸಕ ಜಿಟಿಡಿಗೆ ನಾವು ಆಫರ್ ಮಾಡಿದ್ವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಒಂದು ಮಾತು ಹೇಳಿದ್ದಾರೆ ಸರ್, ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಕಾಂಗ್ರೆಸ್ ಪಕ್ಷ ನನಗೆ ಏನಾದ್ರು ಪರ್ಮಿಷನ್ ಕೊಟ್ರೆ ಒಂದು ತಿಂಗಳಲ್ಲಿ ಜೆ ಡಿ ಎಸ್ ಶಾಸಕರನ್ನ ಕರ್ಕೊಂಡು ಬರ್ತೀನಿ, ಅದೇನ್ ದೊಡ್ಡ ಟಾಸ್ಕ್ ಅಲ್ಲ ನನಗೆ ಅಂತ.
ಎಲ್ಲ ನೋಡಪ್ಪ, ನನಗದು ಗೊತ್ತಿಲ್ಲ. ನಾನು ಅದಕ್ಕೆ ಸದ್ಯಕ್ಕೆ ನಮಗೆ ಈಗ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ.
ಯಾಕಂದ್ರೆ ತಾವು ಕೂಡ ಹಿಂದೆ ಎಲ್ಲ ಜಿ ಟಿ ಡಿ ಭೇಟಿ ಮಾಡಿದ್ರಿ, ಬರ್ತಾರೆ ಅನ್ನೋ ಥರದಲ್ಲೆಲ್ಲ ಇತ್ತು.
ನೋಡ್ರಿ, G T Deve Gowda is a very senior leader. ಅವರು ಅದೇನೋ ಪ- ಅಧ್ಯಕ್ಷರು ಅಂತ ಅವ್ರನ್ನ ಮಾಡ್ಕೊಂಡಿದ್ರು. ಅವರು ಆ ಪಕ್ಷಕ್ಕೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಗ್ರೋತ್ ಆಫ್ ಜನತಾದಳ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಕಾಂಟ್ರಿಬ್ಯೂಷನ್ ಅಂದರೆ ಅವರು, ಅವ್ರ ಕುಟುಂಬ ಎಲ್ಲ. ನಾವು ಅವ್ರಿಗೆ ಆಫರ್ ಮಾಡಿದ್ದೋ ಹಿಂದೆ, ಬರ್ರಯ್ಯ ನಮ್ಮ ಜೊತೆ ಅಂತ ಹೇಳಿದ್ದ. ಇಲ್ಲ, ನಾವು ಕುಮಾರಣ್ಣನ ಆ, ನಾವು ತಿರ್ಗಾ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಅವರು ನಮ್ಮ ಜೊತೆ ಬರಲಿಲ್ಲ. ಕೇಳಿದ ನಿಜ, ನಾವು ಬರ್ರಂಗಿರೋ ಬರ್ರಿ ಅಂತ. ಪಾಪ ಅವ್ರ ದಳದಲ್ಲೇ ಇರ್ತೀವಿ ಅಂತ ಹೇಳಿದ್ರು. ಈಗ ಪಾಪ ಅವ್ರಿಗೆ ಅವ್ರಿಗೆ ನಡ್ಸ್ಕೊಂಡದ್ ರೀತಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.